ಒಗ್ಗಟ್ಟಾಗಿ ಹೋರಾಟ. ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ.
ರೈತರ ಗೋರಿ ಮ್ಯಾಲ ಕುಲು ಕುಲು ನಾಲ್ಕು ನಡಿಸ್ಯಾರ ಸರ್ಕಾರ. ಬೆಳೆದ ಕಬ್ಬಿಗೆ ಬೆಲೆಯ ಸಿಗಲಿಲ್ಲ, ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ.
ಗೌರ್ಮೆಂಟ್ 5,000 ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ಹೋಗೈತಿ. 10,000 ಅಂದ್ರೆ ನಾನು ಬೈತೀರಿ ನೀವು ಮತ್ತೆ. ಅದಕ್ಕೆ 5,000 ಹೇಳತ್ತ ನಾನು. ಅವನು 5,000, 6,000 ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಹೆಂಗ್ ಹೋಗತ್ತಪ್ಪ ಅಂತಂದ್ರ, ಇವತ್ತ ಈ ಕಬ್ಬಿನಿಂದ್ರ ಸ್ಪ್ರಿಟ್ ಬರ್ತೈತೆ. ಸ್ಪ್ರಿಟ್ ಬರೇ ಹೋದ್ರದ ಒಂದ ಎಡ್ಡ ಎಣ್ಣೆ ಹಾಕಿರೋ ಒಂದು ಬಾಟ್ಲೆ ಸರಿಯ ತಯಾರಾಕೈತಿ. ಬರೀ 10 ರೂಪಾಯಿ ಖರ್ಚು ಮಾಡಿ ಅದನ್ನ 100, 200 ರೂಪಾಯಿ ನಿಮಗ್ ಮಾರಿ ಅವರ ಇಲ್ಲಂದ್ರು 60ರಿಂದ 70 ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ. ಈ ಮುಖ್ಯಮಂತ್ರಿ ತಾಯಿಗಂಡ ಇವಾಗರೇ ಚಿಂತೆ ಐತಿಲ್ಲೋ? ಆ? ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ 7-8 ವರ್ಷದಿಂದ ಒಂದ ರೇಟ್ ತಗೋತಾರು. ಪಾಪ, ಒಂದ್ ಟನ್ನಿಗೆ 6,000, 5,000 ಟ್ಯಾಕ್ಸ್ ಬರ್ತೈತಿ. ಒಂದ್ ಟನ್ನಿಗೆ 2,000 ರೂಪಾಯಿ ಕೊಟ್ಬಿಟ್ನು ಅಂತೇಳಿ ವಿಚಾರ ಮಾಡ್ಬೇಕಲ್ಲ. ಆ ಪುಣ್ಯಾತ್ಮಗೂ ಚಿಂತಿಲ್ಲ. ಮೊನ್ನೆ ಬೆಳಗಾವಿಗೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ, ಮುಖ್ಯಮಂತ್ರಿ ಅವರ, ಈಗ ಹೆಂಗ 2,000 ರೂಪಾಯಿ ಎಲ್ಲಾ ಗ್ಯಾರಂಟಿ ಐದು ಮಾಡಿದಿಲ್ಲ, ವರ್ಷಕ್ಕೆ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಇದೊಂದು ಗ್ಯಾರಂಟಿ ಮಾಡೋ ಮುಖ್ಯಮಂತ್ರಿ ಅಂತೇಳಿ ಕೂಡ ಬೆಳಗಾವಿ ಹೇಳಿದೆ. 10,000 ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರೆ ಒಂದು ಟನ್ನಿಗೆ 1500 ರೂಪಾಯಿ ನಿಮಗೆ ರೊಕ್ಕ ಬರ್ತೈತಿ. ಇದೊಂದು 3,500, ಅದೊಂದು 1500, ಎಷ್ಟಾತ? 5,000 ರೂಪಾಯಿ ಆತ. 5,000 ರೂಪಾಯಿ ನಮಗೆ ರೊಕ್ಕ ಬತ್ತಪ್ಪ ಅಂದ್ರ ನಮ್ಮ ಮಕ್ಕಳಿಗೆ ಯಾವ ನೌಕರಿನೇ ಬೇಡ, ನಾವೆಲ್ಲ ಕಬ್ಬಿನಾಗ ಇರ್ತೀವ, ಕಬ್ಬ ಬೆಳಿತು.
ಹೌದಿಲ್ಲ? ಅದನ್ನ ಈ ಬೆಲೆ ನಿಗದಿ ಮುಗಿಲಿ. ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗೈತಿ. ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಅಂತ ಹೇಳಿದಿವಿ. ಕತ್ತಿ ಅವರು ಬರ್ಲಿ. ಇವರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ. ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ, ದಿಲ್ಲಿಯಾಗಿರ್ಲಿ, ನಮಗ್ ಸಂಬಂಧ ಇಲ್ಲ. ನಾವು 3 ದಿನ ಹಿಂದೆ ಹೇಳಿದ್ವು, ಜಿಲ್ಲಾ ಉಸ್ತುವಾರಿ ಅವರು ಬರಬೇಕು, ಕಬ್ಬಿನ ಬಿಲ್ ಘೋಷಣೆ ಮಾಡಬೇಕು, ನಾವ ಇಲ್ಲಿಂದ ಹೋಗ್ಬೇಕು. ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಕೂಡ ಒತ್ತಾಯ ಮಾಡಿದೀವಿ. ಅವ ದೊಡ್ಡ ತಾಯಿಗ ನಾವು ತಲೆ ಹಿಡ್ಕ. ಅವ ಒಂದು ಮಾತು ಮಾತಾಡಿಲ್ಲ. ಅವ ಒಂದು ಮಾತು ಮಾತಾಡಿಲ್ಲ. ಇವತ್ತಿನವರೆಗೆ ಕಬ್ಬ ಅಂತೇಳಿ ಮಾತಾಡಿಲ್ಲ. ಹೆಂಗಪ್ಪ ಸಂಗಮೇಶ? ಹೌದಿಲ್ಲ? ನಮ್ ಬಿಜಾಪುರ ಅಧ್ಯಕ್ಷದಾನ ಇಲ್ಲೇ. ಇರ್ಲಿ. ಏ, ಅಲ್ಲಿ ರೊಟ್ಟ ಐತಿಡ್ರಿ ಸ್ವಲ್ಪ ಅಲ್ಲಿ. ಹೊಲಸು ಮನಿಗೆ ಹೋಗ್ಬೇಕಾಗೈತೆ. ಯಾಕಂದ್ರೆ ಇದು ಕೊನೆ ಹಂತಕ್ಕೆ ಬಂದು ನಾವ. ಅವ್ರೇನ್ ತಲಿ ಓಡಿಸ್ಯಾರ ನಿಮಗೆ ಹೇಳ್ತೀನಿ ಕೇಳ್ರಿ ಇಲ್ಲಿ. ಮೊನ್ನೆ ಅವ್ರನ್ನ ಏನಿಲ್ಲ, ಅವರೆಲ್ಲ ಕಾರ್ಖಾನೆ ಅವ್ರು ಕೂಡಿ ಚರ್ಚೆ ಒಂದು ಮಾಡಿದಾರ. ಅವ್ರೇನ್ ತಲೆಯಾಗೈತಂದ್ರ, ಇನ್ನು ನಾಲ್ಕೈದಾರು ದಿವಸ ಹೋತಂದ್ರ ನಮ್ಮಲ್ಲಿ ಜಗಳ ಹಚ್ಚಿ, ಏ ಇಟ್ಟ ಕೊಡ್ರಪ್ಪ ಹೋಗ್ಲಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತ ನಿರ್ಮಾಣ ಕೂಡ ಅವ್ರು ಓಡಿಸಿದಾರ. ಬರೇ ಬೇಣ ಅಂತದ.